A nine ನ್ಯೂಸ್ಗೆ ಸ್ವಾಗತ. ನಾನು ರೇಣುಕಾ ಅನೂರೆ.
ಕುಂದಗೋಳದ ಕೃಷಿ ಅಧಿಕಾರಿಗಳು ಎ ನೈನ್ ನ್ಯೂಸ್ ಹಿಪ್ಟ್ಯಾಕ್ ಸುದ್ದಿಗೆ ಎಚ್ಚೆತ್ತುಕೊಂಡು ನಾಶವಾದ ರೈತರ ಬೆಳೆಯನ್ನ ಪರಿಶೀಲಿಸಿದ್ರು. ಧಾರವಾಡ ಜಿಲ್ಲೆ ಕುಂದಗೋಳ ತಾಲೂಕಿನ ಗುಡೇನಕಟ್ಟಿ ಗ್ರಾಮ ಸೇರಿದಂತೆ ಸುತ್ತಮುತ್ತಲಿನ ಹಲವಾರು ಹಳ್ಳಿಗಳಲ್ಲಿ ಭಾರೀ ಮಳೆಯಿಂದಾಗಿ ರೈತರ ಜಮೀನಲ್ಲಿ ಮೊಳಕೆ ಒಡೆದ ಹೆಸರು ಶೇಂಗಾ, ಸೋಯಾಬೀನ್, ತೊಗರೆ, ಮೆಕ್ಕೆಜೋಳ, ಈರುಳ್ಳಿ ಇತರ ಬೆಳೆಗಳು ನಾಶವಾಗಿ ಇನ್ನೊಂದು ಕಡೆ ರೈತರು ಜಮೀನಲ್ಲಿ ಅಲ್ಲೊಂದು ಇಲ್ಲೊಂದು ಅಳಿದ ಉಳಿದ ಬೆಳೆಗಳನ್ನ ಸಹ ಜಿಂಕೆಗಳು ತಿಂದು ಸಂಪೂರ್ಣವಾಗಿ ನಾಶ ಮಾಡಿದೆ ಅಂತ ರೈತರು ಬಿತ್ತನೆ ಮಾಡೋದನ್ನ ಬಿಟ್ಟರೆ ಹಿಂಗಾರಿನವರೆಗೂ ಖಾಲಿ ಜಮೀನನ್ನ ಬಿಡಬೇಕಾಗುತ್ತದೆ ಅಂತ ರೈತರು ಖಾಲಿ ಜಮೀನನ್ನ ಹರಗುತ್ತಿದ್ದಾರೆ. ಕೆಲವು ರೈತರು ಮೊದಲು ಬಿತ್ತನೆಗೆ ಖರ್ಚನ್ನ ಮಾಡಿ ಹಾಳಾಗಿ ಈಗ ಹರಗಿ ಮತ್ತೆ ಸಾಲ ಸೂಲವನ್ನ ಮಾಡಿ ಮರು ಬಿತ್ತನೆಯ ಕಾರ್ಯವನ್ನ ಮಾಡುತ್ತಿದ್ದಾರೆ. ಇನ್ನೊಬ್ಬ ರೈತ ದಂಪತಿಗಳು ಎಕರೆಗೆ ಎರಡೂವರೆ ಸಾವಿರ ರೂಪಾಯಿ ಎತ್ತಿನ ಬಾಡಿಗೆ ಕೊಡಲು ಆಗದೆ ಇರುವಂತಹ ಬಡ ರೈತ ದಂಪತಿಗಳು ತಾವೇ ಮನುಷ್ಯರೇ ಎಳೆದುಕೊಂಡು ಬಿತ್ತನೆಯನ್ನ ಮಾಡುತ್ತಿದ್ದಾರೆ. ಇವರ ಕಷ್ಟಗಳನ್ನ ಕೇಳೋರು ಯಾರು? ಇಂಥವರಿಗೆ ಸರ್ಕಾರ ಏನಾದರೂ ಸೌಲಭ್ಯವನ್ನ ಒದಗಿಸಿ ಕೊಡಬೇಕು ಎಂದು ಗ್ರಾಮಸ್ಥರು ಆಗ್ರಹಿಸಿದ್ರು. ಹರಗಿ ಮರು ಬಿತ್ತನೆ ಮಾಡುವಂತ ರೈತರಿಗೆ ಬೆಳೆ ಇಳುವರಿ ಬರುವುದಿಲ್ಲ ಎನ್ನುವುದು ಒಂದಾದರೆ ಇನ್ನೊಂದು ಕಡೆ ಬಿತ್ತನೆ ಮಾಡಿದ ಬೆಳೆ ಬರುತ್ತದೆ ಎಂದು ರೈತರಿಗೆ ಭರವಸೆಯೂ ಇಲ್ಲ. ಈಗ ರೈತರು ಹಿಂದಿನ ಸಂಪ್ರದಾಯದಂತೆ ಮನಸ್ಸಿನ ನೆಮ್ಮದಿಗಾಗಿ ಬಿತ್ತನೆಯನ್ನ ಮಾಡುತ್ತಿದ್ದಾರೆ. ನಮ್ಮ ಬಲ ಇದ್ದರೆ ಬೆಳೆ ಬರುತ್ತದೆ, ಬಲ ಇಲ್ಲದಿದ್ದರೆ ಬೆಳೆ ಬರುವುದಿಲ್ಲ. ನಾವು ದೇವರ ನಂಬಿಕೆಯಿಂದ ಬಿತ್ತನೆಯನ್ನ ಮಾಡುತ್ತಿದ್ದೇವೆ ಎನ್ನುತ್ತಾರೆ ಹಳ್ಳಿಯ ರೈತರು. ಸರ್ಕಾರವು ಹಾಳಾದ ರೈತರಿಗೆ ಬೆಳೆ ಪರಿಹಾರ ಕೊಡಬೇಕು ಎಂದು ಕುಂದಗೋಳ ತಾಲೂಕು ರೈತ ಸಂಘದ ಅಧ್ಯಕ್ಷ ಬಸವರಾಜ್ ಯೋಗಪ್ಪನವರ್ ಹಾಗೂ ಗ್ರಾಮಸ್ಥರು ಈ ಮೂಲಕ ಹೇಳಿದರು. A nine news ಚಾನೆಲ್ಗೆ ಆಗ್ರಹಿಸಿದ್ರು. A nine news ಹಿಪ್ಟ್ಯಾಕ್ ಸುದ್ದಿಗೆ ಮಣಿದ ಸಂದರ್ಭದಲ್ಲಿ ಕುಂದಗೋಳ ತಾಲೂಕು ಕೃಷಿ ನಿರ್ದೇಶಕ ಭಾರತಿ ಮೆಣಸಿನಕಾಯಿ ಇವರು ರೈತರ ಜಮೀನಿಗೆ ಭೇಟಿ ನೀಡಿ ಬೆಳೆಗಳು ಹಾಳಾಗಿರುವ ಬೆಳೆಯನ್ನ ಪರಿಶೀಲಿಸಿದ ನಂತರ ನಿಮ್ಮ ಬೆಳೆ ಸಂಪೂರ್ಣ ನಾಶವಾಗಿದೆ, ನಾವು ಶೀಘ್ರದಲ್ಲಿ ಮೇಲಾಧಿಕಾರಿಗಳ ಗಮನಕ್ಕೆ ತರುವುದಾಗಿ ರೈತರಿಗೆ ಭರವಸೆಯನ್ನ ನೀಡಿದರು. ತಾಲೂಕಿನ ಗುಡೇನಕಟ್ಟಿ ಗ್ರಾಮದಲ್ಲಿ ರೈತರ ಮಂಜುನಾಥ್ ಕುಸ್ಗುಲ್ ಇವರ ಜಮೀನಿನಲ್ಲಿ ಪರಿಶೀಲನೆಯನ್ನ ಮಾಡಿದ್ರು. ಇನ್ನು ಈ ಸಂದರ್ಭದಲ್ಲಿ ಸಹಾಯಕ ಕೃಷಿ ಅಧಿಕಾರಿ ಅಂಬಿಕಾ ಮಹೇಂದ್ರಕರ್, ಆತ್ಮ ಯೋಜನೆಯ ಅಧಿಕಾರಿ ಶ್ರೀದೇವಿ ಆಲೂರಿ, ರತ್ನ ಭಾರತ ರೈತ ಸಮಾಜ ತಾಲೂಕು ಅಧ್ಯಕ್ಷ ಬಸವರಾಜ್ ಯೋಗಪ್ಪನವರ್, ನಾಗಪ್ಪ ಸಿದ್ದುನವರ್, ರಾಜು ಮಲ್ಲಿಗ್ವಾಡ್, ತಿರ್ಕಪ್ಪ ಯೋಗಪ್ಪನವರ್, ಪಾರ್ಶ್ವನಾಥ್ ಕಾಶಪ್ಪನವರ್ ಸೇರಿದಂತೆ ಅನೇಕ ರೈತರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿಗಾರರು ಅಂದಪ್ಪ ಕೋಳೂರು, ಧಾರವಾಡ.
ರೀ ಒಂದು ಹೊಳ್ಳಿ ಭಾಳ ರೀ ಅವು ಆಳು ಸಿಗಂಗಿಲ್ಲ ರೀ, ಖರ್ಚು ಭಾಳ ಐತ್ರಿ ಅವತ್ತು.
ಹೊಳ್ಳಿ ಆಳಿಂದೆಲ್ಲ ಹೋದ ವರ್ಷ ರೀ ನಾವು ಮೂರು ಎಕರೆ ಹೊಲ ಹಾಕಿದ್ರೆ ಒಂದು ಬಟ್ರನು ಬಂದಿಲ್ಲ ರೀ. ಅದಕ್ಕೆ ಎಣ್ಣೆ ಹೊಡೀವಿ, ಕಳೆ ತೆಗ್ದೇವಿ, ಎಲ್ಲ ಮಾಡೇವಿ.
ಹೋಗಿ ಬಂದ್ರಿ ಇಪ್ಪತ್ತು ಕೆ ಜಿ ಇಪ್ಪತ್ತು ಕೆ ಜಿನೂ ಬಂದಿಲ್ಲ ರೀ.
ಮೂರು ಎಕರೆ ಹೊಲ ಪಡ ಬಿತ್ತು ಅದು.
ಈಗ ಹತ್ತಿ ಬಿಟ್ರ ಮತ್ತ ಹೊಳ್ಳಿ ಹೆಸರ ಹಾಕ್ತೀರಿ?
ಹಾಂ ರೀ.
ಹ್ಞೂ, ಹೆಸರು ಹೆಸರು ಶೇಂಗಾರಿ ಉದ್ದು ನೋಡ್ರಿ.
ಹೆಸರು ಹತ್ತಿ, ಹೆಸರು ಹತ್ತಿ ರೀ. ಇನ್ನೂ ಒಬ್ಬೊಬ್ರು ಏನು ಮಾಡ್ಯಾರ ರೀ, ಎಲ್ಲ ಹತ್ತಿ ಹಾಕಿಲ್ಲ ರೀ, ಹೆಸರು ಹಾಕ್ಯಾರ.
ಮೆಣಸಿನ ಗಿಡಕ್ಕೆ ಯಾರು ಎಡೆ ಬಿಟ್ಟೇ ಇಲ್ಲ.
ಹ್ಮ್.
ಮೆಣಸಿನ ಗಿಡ ಜಾಸ್ತಿ ಇಲ್ಲ ಅಲ್ರಿ.
ಇಲ್ಲ
ಶೇಂಗಾ ಇಲ್ಲ
ಇವೆಲ್ಲ ಒಂದು
ಇಲ್ಲ ಇಲ್ಲ ಬಿಡ್ರಿ
ಇಲ್ಲ ಅಂತ
ಭಾಳ
ಮೆಣ್ಸಿನ ಗಿಡ.
ತಿಳ್ಕೊಂಬಿಡ್ರಿ.
ಅಂದ್ರೆ ಒಂದು
ತೋಟಗಾರಿಕೆ ಇಲಾಖೆ ಶಿಫ್ಟ್ ಮಾಡ್ಬೇಕಾಗತ್ತೆ.
ಈಗ ಇನ್ಮೇಲೆ ಶೇಂಗಾ ಹಾಕ್ತೀರಿ?
ಒಂದು ಇಪ್ಪತ್ತು ಎಕರೆ ನೋಡ್ರಿ.
ಶೇಂಗಾ ಇಲ್ಲ ರೀ, ಹಾಕ್ಯಾರ ರೀ ಶೇಂಗಾ ಈಗ ಹಾಕ್ಯಾರ.
ಶೇಂಗಾ ಹಾಕುವಾರ ಹಾಕ್ಯಾರ್ರಿ ಈಗ.
ಇನ್ಮ್ಯಾಗೇನು ಹಾಕಂಗಿಲ್ಲ ರೀ.
ಶೇಂಗಾ ಎಲ್ಲ
ತೋಟಗಾರಿಕೆ ಇಲಾಖೆ ಶಿಫ್ಟ್
ಏ ಶೇಂಗಾ
ಪದ್ಧತಿ ಅದಾವ್ರಿ.
ಮಾಡ್ಬೇಕಾಗತ್ತೆ.
ಶೇಂಗಾ ಚಲೋ ಅದಾವ್ರಿ, ಶೇಂಗಾ ಚಲೋ ಅದಾವ್ರಿ.
ಶೇಂಗಾ ಚಲೋ ಅದಾವ್ರಿ.
ಶೇಂಗಾ ಜಿಂಕಿ ಗಂಟು ಬರ್ತೈತಿ.
ಹ್ಮ್.
ಈ ಹೆಸರನ್ ಪೀಕ ಹೋಗೈತಿ ನೋಡ್ರಿ.
ಹೆಸರ ಹೋಗುತ್ತೆ. ನಿಮ್ಮಲ್ಲಿ ಹೆಸರು ಎಷ್ಟು ಬಿತ್ತನೆ ಆಗೈತಿ ಅಂದಾಜು?
ಎಪ್ಪತ್ತು ಪರ್ಸೆಂಟ್ ಆಗೈತೆ ನೋಡ್ರಿ.
ಒಂದು ಎಪ್ಪತ್ತು ಪರ್ಸೆಂಟ್ ರೀ.
ಏ
ನಮ್ಮಲ್ಲಿ ಸಂಪೂರ್ಣ ಎಲ್ಲ ಮಂದಿ ಬಿತ್ತೇ ಬಿಡತ್ ನೋಡ್ರಿ,
ಮೇಡಮ್, ಒಂದು ಮೇಡಮ್, ನಾ ಹೇಳ್ತೀನಿ ಕೇಳ್ರಿ.
ಮುಗ್ಸಿ ಮುಗ್ಸೇ ಬಿಟ್ಟಾರ್ರಿ.
ಎಪ್ಪತ್ತು ಪರ್ಸೆಂಟ್
ಬಿತ್ತೈತ್ರಿ.
ಈಗ ಹೊಳ್ಳಿ ಎರಡನೇ
ಹೊಳ್ಳಿ ಮತ್ತೆ
ಒಂದ್ ಹನ್ನೆರಡು
ಮೈರಿ ಇದು, ಎರಡನೇ ಮೈರಿ ಇದು ಬಿತ್ತೋದು ಈಗ
ಯಾಣೆಮೆ ಬಿತ್ತಾತಾರ್ರಿ.
ಮತ್ತು ನಮ್ಮ
ನಾವು.
ಎಷ್ಟು ಹನ್ನೆರಡು ನೂರು ಎಕರೆ ಆಗೈತೆ ಬಿತ್ತನೆ?
ಅದು ಜಾಸ್ತಿ ಆಗೈತ್ರಿ ಇನ್ನ
ಹಾಂ, ಹೆಚ್ಚಿಗೆ
ಆಗೈತೆ
ಹನ್ನೆರಡು ನೂರು ಎಕರೆ ಆಗೈತಿ.
ಆಗೈತ್ರಿ.
ಹೆಚ್ಚಿಗೆ ಆಗೈತ್ರಿ. ಹೊಳ್ಳಿ ಮತ್ತೆ ಅಷ್ಟು
ಎಪ್ಪತ್ತು ಪರ್ಸೆಂಟ್
ಹೊಳ್ಳಿ ಎರಡನೇ ಪೀಕ
ಪುನಃ ಪುನಃ ಅಷ್ಟು ಬಿತ್ತನೆ ಮಾಡ್ತಾರೆ.
ಹದಿನೇಳು ಎಕರೆ
ಮತ್ತೆ ಅರ್ಧ ಆತ್ರಿ
ಈಗ
ಐತ್ರಿ ಮೇಡಮ್
ಈಗ.
ಇವೆಲ್ಲ ಏನು
ಹಂಗಾರೆ ಎಪ್ಪತ್ತು ಪರ್ಸೆಂಟ್
ಮತ್ತ ಹೊಳ್ಳಿ ಹೆಸರು ಹಾಕತ್ತೀರಿ.
ಬರ್ತಾವೆ ಹೇಳ್ರಿ ಮೇಡಮ್ ಇವು ಪೀಕ್?
ಎಪ್ಪತ್ತು
ಹಾಂ, ಹೊಳ್ಳಿ ಹೆಸರ
ಅಲ್ರಿ ಮೇಡಮ್,
ಪರ್ಸೆಂಟ್ ಏನೋ ಬಿತ್ತನೆ ಆಗೈತೆ ರೀ.
ಅರ್ಧ ಆತ್ರಿ ಈಗ.
ಇವೆಲ್ಲ ಪೀಕ್ ಏನು
ಒಂದು
ಹದಿನೈದು ಎಕರೆ ಅಂತ ತಗೋರಿ ಮೇಡಮ್.
ಬರ್ತಾವ್ರಿ ಇವು?
ಇಪ್ಪತ್ತು ಪರ್ಸೆಂಟ್ ಹತ್ತಿ ಹಾಕ್ಯಾರ ರೀ, ಒಂದು ಹತ್ತು ಪರ್ಸೆಂಟ್ ಇನ್ನೂ ಹಾಕೋರು ಅದಾರ ರೀ.
ಫಿಫ್ಟೀನ್ ಹಂಡ್ರೆಡ್ ಏಕರ್ಸ್ ಮೇಡಮ್. ಅದೇ ಹದಿನೈದು ನೂರು ಎಕರೆ ಬಿತ್ತನೆ ಆಗೈತಿ.
ಸಾಕಪ್ಪ. ಅವರು ಭಾಳ ಕಷ್ಟ ಪಡತ್ತಾರ. ಹೆಂಡತಿ ಕುಂಟಿ ಹಿಡಿತಾಳ, ಗಂಡ ಎಡಿ ಕುಂಟಿ ಜಗ್ತಾನ. ಇಂಥ ಪರಿಸ್ಥಿತಿ ಅವ್ರದ್ದು. ಅರವತ್ತು ವರ್ಷದ ಎಳಿ ವಯಸ್ಸಿನಾಗೂ ಇಂಥದ್ದು ಮಾಡಾಕತ್ತಾರ ಅವ್ರು. ಅವ್ರಿಗೆ ಸರ್ಕಾರ ನೆರವಿಗೆ ಬರ್ಬೇಕು. ಏನ ಈಗ ಎತ್ತಿನ ತೊಳಗೆ ಆಗಲ್ಲ ರೀ. ಎರಡು ಲಕ್ಷ ಮೂರು ಲಕ್ಷ ರೂಪಾಯಿ ಕಿಮ್ಮತ್ತಿನ ಎತ್ತು ಅದಾವ. ಈಗ ಎತ್ತಿನ ತೊಗೊಂಡು ನಮ್ಮ ಕಮ್ತಾನೆ ಎಲ್ಲ ಲಾಸ್ ಆಗತೈತಿ. ಸರ್ಕಾರ ಇವ್ರಿಗೆ ಬಾಡ್ಗೆ, ಸರ್ಕಾರದಿಂದ ಬಾಡ್ಗೆ ಕಳೆ ಪಳೆ ಹಿಂಗೆ ಕೊಡುವಂಥ ವ್ಯವಸ್ಥೆ ಮಾಡಿದ್ರೆ ಚಲೋ ಆಗತ್ತೆ ಅಂತೇಳಿ ನಾನು ಈ ಮೂಲಕ ಸರ್ಕಾರಕ್ಕೆ ಒತ್ತಾಯ ಮಾಡ್ಕೊತೀನಿ. ಈಗ ಏನ್ರಿ ಅಂದ್ರೆ ಬೀಜ ಗೊಬ್ಬರ ಎಲ್ಲ ಹಾಕಿ ಕೆಲವು ಮಂದಿ ರೈತರೆಲ್ಲ ಸತ್ತ ಹೋಗ್ಯಾರ, ಏನೇನೂ ಇಲ್ಲ. ಹೊಳ್ಳಿ ಹರಗುದು ಹರಗುದು ಅಂತ ಮಾಡತ್ತಾರ. ಅದಕ್ಕೆ ಸರ್ಕಾರ ರೈತರ ನೆರವಿಗೆ ಶೀಘ್ರ ಬರ್ಬೇಕಂತೇಳಿ ನಾನು ಈ ಮೂಲಕ ಸರ್ಕಾರಕ್ಕೆ ಮನವಿ ಮಾಡ್ಕೊತೇನೆ.
ಎಲ್ಲ ತಂದು ಬಿತ್ತೇವೆ ರೀ. ಬಿತ್ತಿ ಈಗ ಹದಿನೈದು ದಿನ ಆತು. ಹದಿನೈದು ದಿನ ಆತು. ಹೊಳ್ಳಿ ಮತ್ತು ದೊಡ್ಡ ಮಳೆ ಆಗಿ ಎಲ್ಲ ಕೊಚ್ಕೊಂಡು ತೆರೆದಾಡಿ ಹೋಗಿದ್ದಕ್ಕೆ ಮತ್ತು ಹೊಳ್ಳಿ ಪುನಃ ಈಗ ಮತ್ತು ಬೀಜ ಗೊಬ್ಬರ ತೊಗೊಂಬಂದು ಬಿತ್ತಾಕತ್ತೀವಿ. ಅದಕ್ಕೀಗ ಸರ್ಕಾರದಿಂದ ಏನು ಬೆಳೆ ವಿಮೆ, ಬೆಳೆ ಪರಿಹಾರ ಅದು ಏನು ಬಂದಿಲ್ಲ. ಅವನ್ನೊಟ್ಟು ದಯಮಾಡಿ ಅಗದಿ ದೌಡ ಹಾಕ್ಬೇಕಂತೇಳಿ ರೈತರು ನಾವು ಕೇಳ್ಕೊತೀವಿ. ಈಗೆಲ್ಲ ಬಿತ್ತೇವೆ, ಬಿತ್ತಿದ್ದನ್ನು ಹೊಳ್ಳಿ ಮತ್ತು ಏನು ಹುಟ್ಟಿಲ್ಲ, ಚಂದಾಗಿ ಇಲ್ಲ ಇಲ್ಲ. ಏನಾವ್ದು ಮಳೆ ಹೆಚ್ಚಾಗಿ ಕೊರ್ದು ಕೊರ್ದು ತೆರ್ತಾಡ್ದು ಎಲ್ಲ ಹೋಗಿದ್ದಕ್ಕೆ ಮತ್ತು ಇನ್ನು ಕರೆ ಹೊಲ ಬಿಡೋದಾಗತ್ತೆ ರೀ ಹಿಂಗಾರಿ ಮಟ. ಅದ್ರ ಸಂಬಂಧ ಬಿತ್ತಾಕತ್ತೀವಿ. ಕೈಲಿಂದ ಮತ್ತು ಬೀಜ ಗೊಬ್ಬರ ಅಂತಂದು ಹಾಕಿ ಬಿತ್ತಾಕತ್ತೀವಿ. ಅದಕ್ಕೆ ಸರ್ಕಾರದಿಂದ ಆದಷ್ಟು ಬೆಳೆ ವಿಮೆ, ಬೆಳೆ ಪರಿಹಾರ ಹಾಕಲಿ ಅಂತೇಳಿ ನಾವು ಕೇಳ್ಕೊತೀವಿ. ಊರಾಗ ಬಿತ್ತಿ ಬಿತ್ತಿ ಎಲ್ಲರೂ ರೈತ್ರು ಬರ್ತೇವೆ. ಹೊಲ್ದಂದು ಏನೈತಲ್ಲ ಮಾಲು ಅಷ್ಟು ಚಿಗರಿ ಲುಕ್ಸಾನ್ ಮಾಡಾಕತ್ಬಿಟ್ಟೈತಿ. ಒಮ್ಮೊಮ್ಮೆ ಬಂತಂದ್ರೆ ಒಂದೊಂದು ಅರ್ಧ ಅರ್ಧ ಎಕರೆ ಹೊಲ ಮೇಯಷ್ಟು ಹಿಂಡು ಅದಾವು. ಎಲ್ಲ ಸಾಲು ಹಿಡ್ದು ಮುಂಜಾನೆ ಬೆಳತನಕ ಮೇಯ್ದು ಬಿಟ್ವು ಅಂದ್ರೆ ಅರ್ಧ ಕಿತ್ತಿರ್ತೈತಿ, ಅರ್ಧ ತಿಂದಿರ್ತೈತಿ. ಏನು ಮಾಡ್ಬೇಕು ರೀ ನಾವು ರೈತ್ರು? ದಿನ ಕಾಯ್ದು ಮಾಯ್ದು ನಡೆಯಂಗಿಲ್ಲ. ಎಲ್ಲ ಚುಚ್ಚೇವಿ, ಬೆದ್ರಕ್ಕೆ ಹಾಕೇವಿ, ಎಲ್ಲ ಹಾಕೇವಿ. ಏನು ಮಾಡಿದರೂ ಚಿಗರಿ ಬೆದ್ರಿ ಬೆದ್ರಿ ಮುಂದೆ ಹೋಗೋಲ್ದು ಏನಿಲ್ಲ. ಎಲ್ಲ ಇಲ್ಲೇ ಹೊಲ ತುಂಬ ಈಚೆ ಕಡೆ ಹೊಲ್ದಾಗ ಬಿಡ್ತೈತಿ, ಆಚೆ ಕಡೆ ಹೊಲ್ದಾರ ಹೊಲ್ದಾಗ ಮೇಯ್ತೈತಿ. ಮತ್ತು ಆ ಹೊಲ್ದಾರ ಇದ್ರಂದ್ರೆ ಈ ಹೊಲಕ್ಕೆ ಬಂದು ಮೇಯ್ತೈತಿ. ಏನು ಮಾಡೋಣ ರೀ ನಾವು ಇದಕ್ಕೆ?